ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ. ಸಮಾಜಶಾಸ್ತ್ರ ಕೋರ್ಸ್ 3ರಲ್ಲಿ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗುವ ಸ್ನೇಹಿತರೆ. ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನವಾಗಿರುವಂಥದ್ದು ಕೋರ್ಸ್ 3ರಲ್ಲಿ. ಈಗಾಗಲೇ ನಾನು ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಆರಂಭದಿಂದ ಯಾವುದನ್ನೆಲ್ಲ ಓದಬೇಕು, ಎಷ್ಟು ಅಂಕಕ್ಕೆ ಬಂದಿದೆ ಎನ್ನುವಂಥದ್ದನ್ನೆಲ್ಲ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಗ್ರಾಮೀಣ ಸಮಾಜಶಾಸ್ತ್ರ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಅದರ ಬಗ್ಗೆ ವ್ಯಾಖ್ಯೆಗಳನ್ನು ಕೇಳ್ತಾರೆ. ಸಮಾಜಶಾಸ್ತ್ರದ ಸ್ವರೂಪ 5 ಅಂಕಕ್ಕೆ, ಅದರ ವ್ಯಾಖ್ಯೆಗಳು ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಸಮಾಜಶಾಸ್ತ್ರದ ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ಇನ್ನು ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಯಾವುದು ಅಂದರೆ, ವ್ಯಾಖ್ಯೆಗಳನ್ನು, ಸಮಾಜಶಾಸ್ತ್ರದ ಅರ್ಥವನ್ನು ನೀವು ಸರಿಯಾಗಿ ಕಲ್ತ್ಕೊಳ್ಬೇಕು. ಅದಾದ ನಂತರ ಗ್ರಾಮ ಸಮುದಾಯ, ಗ್ರಾಮ ಸಮುದಾಯದ ಸಾಮಾಜಿಕ ವಿಕಾಸದ ಹಂತಗಳು ಅಂತ ಕೇಳ್ತಾರೆ. ಅಥವಾ ಮತ್ತು ಮಾನವನ ಅಲೆಮಾರಿ ಜೀವನ, ಯಾವ ರೀತಿ ಕೂಡ ಪ್ರಶ್ನೆಗಳನ್ನು ಕೇಳ್ಬೋದು. ಅದು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ಸ್ನೇಹಿತರೆ. ಸಾಮಾಜಿಕ ವಿಕಾಸದ ಹಂತಗಳು, ಗ್ರಾಮೀಣ ಸಮಾಜದ ಹಂತಗಳು ಅಂತ ಕೇಳುವಂಥದ್ದು. ಅದರಲ್ಲಿ ನೀವು ಇದು ನೋಡಿದ ನಂತರ ಗ್ರಾಮ ವಿನ್ಯಾಸದ ಬಗೆಗಳು, ಗ್ರಾಮ ವಿನ್ಯಾಸದ ಬಗೆಗಳು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅದರಲ್ಲಿ ಬೇರೆ ಬೇರೆ ವಿನ್ಯಾಸ ಯಾವ ರೀತಿಯಾಗಿ ಎಲ್ಲ ಇದೆ ಗ್ರಾಮೀಣ ಪ್ರದೇಶದಲ್ಲಿ ಎನ್ನುವಂಥದ್ದು, ಹಳ್ಳಿ ಪ್ರದೇಶ. ಇನ್ನು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು ಪುಟ ಸಂಖ್ಯೆ 53ರಲ್ಲಿದೆ ನೋಡಿ. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಗ್ರಾಮ ಮತ್ತು ನಗರಗಳ ನಡುವಿನ ವ್ಯತ್ಯಾಸ ಅಥವಾ ಪರಸ್ಪರ ಅವಲಂಬನೆ ಅಥವಾ ಗ್ರಾಮ ಮತ್ತು ನಗರದ ನಡುವಿನ ತುಲನೆ ಅಂತ ಕೇಳ್ತಾರೆ. ಅದು 10 ಅಂಕಕ್ಕೆ ಕೇಳಿದ್ದಾರೆ. ಗ್ರಾಮ ನಗರ ತುಲನೆ 10 ಅಂಕಕ್ಕೆ, ಅಥವಾ ಗ್ರಾಮ ಮತ್ತು ನಗರಗಳ ಪರಸ್ಪರ ಅವಲಂಬನೆ ವ್ಯತ್ಯಾಸಗಳನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ನಾವು ನೋಡಬೇಕಾಗಿರುವಂಥದ್ದು ಪರಿಸರದ ಬೇರೆ ಬೇರೆ ರೀತಿಯನ್ನು ಕೂಡ ನೋಡಿಕೊಳ್ಳಿ. ಅದಾದ ನಂತರ ಗ್ರಾಮ, ಇದಾದ ನಂತರ ಜಾರ್ಜ್ ಮನಿ ವ್ಯವಸ್ಥೆ ಇದೆ ನೋಡಿ. ಜಾರ್ಜ್ ಮನಿ ವ್ಯವಸ್ಥೆಯನ್ನು 5 ಅಂಕಕ್ಕೆ ಮತ್ತು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಜಾರ್ಜ್ ಮನಿಯ ಲಕ್ಷಣಗಳು, ಜಾರ್ಜ್ ಮನಿ ಪದ್ಧತಿಯ ಲಕ್ಷಣಗಳು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹಾಗೆ ಅದನ್ನು 5 ಅಂಕಕ್ಕೂ ಕೇಳುವಂತಹ ಪ್ರಶ್ನೆಯಾಗಿದೆ ಅದು, ಜಾರ್ಜ್ ಮನಿ ವ್ಯವಸ್ಥೆಯ ಬಗ್ಗೆ. ಇನ್ನು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳೇನು? ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳೇನು ಅಂತ ಕೇಳ್ತಾರೆ. ಅದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಂದರಲ್ಲಿ 5 ಅಂಕಕ್ಕೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಅದರಿಂದ ಅದನ್ನು ಸ್ಕಿಪ್ ಮಾಡಬೇಡಿ, ಓದ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಕೆಲವೊಂದು ಪ್ರಶ್ನೆ ಹಲವು ಬಾರಿ ರಿಪೀಟ್ ಆಗಿ ಕೇಳ್ತಾನೆ ಇರ್ತಾರೆ. ಆದ್ದರಿಂದ ಅಂತಹ ಪ್ರಶ್ನೆಗಳನ್ನು ನೀವು ಸ್ಕಿಪ್ ಮಾಡಬೇಡಿ, ಅದನ್ನೆಲ್ಲ ಓದ್ಕೊಳ್ಬೇಕು. ಭೂ ಸುಧಾರಣೆ, ಭೂ ಸುಧಾರಣೆಯ ಅರ್ಥ, ಅದರ ಪ್ರಕ್ರಿಯೆ, ಅದರ ಉದ್ದೇಶಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಭೂ ಹಿಡುವಳಿಯ ಪದ್ಧತಿ, ಭೂ ಹಿಡುವಳಿಯ ಪದ್ಧತಿ ಅವರು 10 ಅಂಕಕ್ಕೆ ಕೇಳಿದ್ದಾರೆ. ಮಹಲ್ವಾರಿ ಪದ್ಧತಿ ಎನ್ನುವಂಥದ್ದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಭೂ ಸುಧಾರಣೆಯ ಅರ್ಥ, ಪ್ರಕ್ರಿಯೆ ಮತ್ತು ಉದ್ದೇಶಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಕೆಲವೊಮ್ಮೆ ಈ 15 ಅಂಕದ ಪ್ರಶ್ನೆಯನ್ನೇ ಅವರು 10 ಅಂಕಕ್ಕೂ ಕೂಡ ಕೇಳ್ತಾರೆ. ಹಾಗೆಯೇ 10 ಅಂಕದ ಪ್ರಶ್ನೆಯನ್ನು 5 ಅಂಕಕ್ಕೂ ಕೂಡ ಕೇಳ್ತಾರೆ. ಆದ್ದರಿಂದ ನಾವೇನು ಮಾಡಬೇಕು, ಎಲ್ಲ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ಇದೆಲ್ಲ ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಚಂಪಾರಣ್ಯ ಚಳುವಳಿ, ಖೇದಾರಹಿತ ಚಳುವಳಿ, ಬಾರ್ದೋಲಿ ಸತ್ಯಾಗ್ರಹ, ಇದೆಲ್ಲ ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಚಂಪಾರಣ್ಯ ಚಳವಳಿ, ಖೇದಾರಹಿತ ಚಳವಳಿ, ಬಾರ್ದೋಲಿ ಸತ್ಯಾಗ್ರಹ 5 ಅಂಕದ ಪ್ರಶ್ನೆಗಳು. ಇನ್ನು ಸಂತಾಲರ ಬಂಡಾಯ, ಸಂತಾಲರ ಬಂಡಾಯ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ, ಸಂತಾಲರ ಬಂಡಾಯ. ಅದಾದ ನಂತರ ಚಂಪಾರಣ್ಯ ಚಳುವಳಿ, ಚಂಪಾರಣ್ಯ ಚಳುವಳಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಚಂಪಾರಣ್ಯ ಚಳುವಳಿ. ಕೇದಾರಹಿತ ಚಳುವಳಿ 5 ಅಂಕಕ್ಕೆ, ಬಾರ್ದೋಲಿ ಸತ್ಯಾಗ್ರಹ 5 ಅಂಕಕ್ಕೆ ಬರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಇದರಲ್ಲಿ ಈ ಘಟಕದಲ್ಲಿ ಇನ್ನು ಬರುವಂಥದ್ದು ಘಟಕ 9, ಗ್ರಾಮೀಣ ಸಮಸ್ಯೆಗಳು. ಗ್ರಾಮೀಣ ಸಮಸ್ಯೆಗಳಲ್ಲಿ ಜೀತ ಪದ್ಧತಿ, ಜೀತ ಪದ್ಧತಿ 10 ಅಂಕಕ್ಕೆ ಕೇಳ್ತಾರೆ. ಜೀತ ಪದ್ಧತಿಯ ಕಾರಣಗಳು 10 ಅಂಕಕ್ಕೆ ಬರುವ ಪ್ರಶ್ನೆ. ಇನ್ನು ಜಾತಿಯ ಘರ್ಷಣೆಗಳು, ಜಾತಿ ಘರ್ಷಣೆಗಳು 10 ಅಂಕಕ್ಕೆ ಕೇಳ್ತಾರೆ. ಜಾತಿ ಘರ್ಷಣೆಯ ಕಾರಣಗಳನ್ನು 10 ಅಂಕಕ್ಕೆ ಬರುವಂತಹ ಪ್ರಶ್ನೆ. ನಗರಾಭಿಮುಖ ವಲಸೆ, ನಗರಾಭಿಮುಖ ವಲಸೆ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ನಗರಾಭಿಮುಖ ವಲಸೆ, ನಗರಾಭಿಮುಖ ವಲಸೆಯ ಪರಿಣಾಮಗಳು ಕೂಡ 15 ಅಂಕಕ್ಕೆ ಕೇಳ್ತಾರೆ ಸ್ನೇಹಿತರೆ. ಇನ್ನು ಗ್ರಾಮೀಣ ಸಾಕ್ಷರತೆ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಗ್ರಾಮೀಣ ಸಾಕ್ಷರತೆ. ಇವೆಲ್ಲವನ್ನು ಕೂಡ ನಾನು 2-3 ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಗ್ರಾಮೀಣ ಸಾಕ್ಷರತೆ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ಓದ್ಕೊಳ್ಳಿ. ಪಂಚಾಯತ್ ರಾಜ್ಯ ವ್ಯವಸ್ಥೆ 10 ಅಂಕಕ್ಕೆ ಕೇಳ್ತಾರೆ. ಪಂಚಾಯತ್ ರಾಜ್ಯ 3 ಹಂತಗಳ ವ್ಯವಸ್ಥೆ, 3 ಹಂತಗಳ ವ್ಯವಸ್ಥೆ 15 ಅಂಕಕ್ಕೆ ಕೇಳಿದ್ದಾರೆ. ಅದರಲ್ಲಿ ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಅದೇ ರೀತಿ ಪಾಯಿಂಟ್ಸನ್ನು ಕಲ್ತುಕೊಳ್ಳಿ. ಪಂಚಾಯತ್ ರಾಜ್ಯ 3 ವ್ಯವಸ್ಥೆಗಳು, 3 ಹಂತದ ವ್ಯವಸ್ಥೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಇನ್ನು ಭಾರತದ ಗ್ರಾಮೀಣ ಅಭಿವೃದ್ಧಿ ಯೋಜನೆ, ಗ್ರಾಮೀಣ ಅಭಿವೃದ್ಧಿ ಯೋಜನೆಯಲ್ಲಿ ಯಾವ ಪ್ರಶ್ನೆ ತುಂಬಾ ಮುಖ್ಯವಾಗಿದೆ ಅಂತ ನೋಡ್ಕೊಳ್ಳುವ. ಇವಾಗ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾನು ತಿಳಿಸ್ತಾ ಹೋಗ್ತೇನೆ. ಅಗತ್ಯ ಬಂದಾಗ ಅದನ್ನು ವಿವರಣೆಯನ್ನು ಸಮಯ ಇದ್ದಾಗ ಖಂಡಿತವಾಗಿಯೂ ಕೂಡ ವಿವರಿಸಲಿಕ್ಕೂ ಕೂಡ ಪ್ರಯತ್ನಿಸ್ತೇನೆ. ಟ್ರೈಸಮ್ಮನ್ನು 5 ಅಂಕಕ್ಕೂ ಕೂಡ ಕೇಳ್ತಾರೆ, 10 ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆ ಟ್ರೈಸಮ್. ಇನ್ನು ಪುರ ಎನ್ನುವುದರ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಪುರ ಅಂದರೆ ನಾಗರಿಕರ ಸೌಲಭ್ಯ, ನಾಗರಿಕರಿಗೆ ಸೇವೆಯನ್ನು ಒದಗಿಸುವಂಥದ್ದನ್ನು ಪುರ ಅಂತ ಹೇಳುವಂಥದ್ದು. ಪುರ ಅದನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ 3 ಬಂತು. ಬ್ಲಾಕ್ 3ರಲ್ಲಿ ಯಾವುದನ್ನೆಲ್ಲ ಓದ್ಕೊಳ್ಬೇಕು ನಾವು? ಕೆಲವರಿಗೆ ತುಂಬಾ ಪ್ರಶ್ನೆ ಇರ್ತದೆ, 4 ಬ್ಲಾಕನ್ನು ಕೊಟ್ಟಿದ್ದಾರೆ, ಯಾವುದಾದ್ರೂ ಒಂದು ಬ್ಲಾಕನ್ನು ಓದಿದರೆ ಸಾಕಾ ಅಂತ ನೀವು ಕೇಳ್ತೀರಿ. ಅದು ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಅವ್ರು ಏನು ಮಾಡ್ತಾರೆ, 4 ಬ್ಲಾಕಿನಿಂದಲೂ ಕೂಡ ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೊಡ್ತಾರೆ. ಆದ್ದರಿಂದ 4 ಬ್ಲಾಕಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಓದ್ಕೊಳ್ಳೇಬೇಕಾಗ್ತದೆ. ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ನಗರಗಳ ಇನ್ನು ಬರುವಂಥದ್ದು ನಗರಗಳ ಬೆಳವಣಿಗೆ. ನಗರಗಳ ಬೆಳವಣಿಗೆ, ನಗರದ ಗುಣಲಕ್ಷಣಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹಾಗೆಯೇ ನಗರಗಳ ವಿಧಗಳು 10 ಅಂಕಕ್ಕೆ, ನಗರದ ಗುಣಲಕ್ಷಣಗಳು 10 ಅಂಕಕ್ಕೆ ಕೇಳಿರುವಂಥದ್ದು. ಹಾಗೆಯೇ ನಗರದ ವಿಧಗಳನ್ನು ಕೂಡ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನಗರದ ವಿಧಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ ಇದು. ಇನ್ನು ನಗರೀಕರಣದ ಸವಾಲುಗಳು 10 ಅಂಕಕ್ಕೆ, ನಗರೀಕರಣ ಮತ್ತು ಅದರ ಕಾರಣಗಳು 10 ಅಂಕಕ್ಕೆ ಕೇಳ್ತಾರೆ. ನಗರೀಕರಣವನ್ನು ಎಲ್ಲವನ್ನು ಓದ್ಕೊಳ್ಳಿ, ಅದರ ಕಾರಣಗಳು, ಅದರ ಸವಾಲುಗಳೇನು, ಅದನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ. ನಗರೀಕರಣ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 4ರಲ್ಲಿ ನಗರದ ಬೆಳವಣಿಗೆ ಸಿದ್ಧಾಂತಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ನಗರದ ಬೆಳವಣಿಗೆಯ ಸಿದ್ಧಾಂತಗಳು, ಅದರ ಬೇರೆ ಬೇರೆ ಸಿದ್ಧಾಂತಗಳನ್ನು ಓದ್ಕೊಳ್ಬೇಕು, ಅದರೊಳಗಿರುವಂಥ ಪಾಯಿಂಟ್ಸ್ಗಳನ್ನು ಕೂಡ ನೋಡ್ಕೊಳ್ಳಿ. ಇನ್ನು ನಗರದ ಸಮಸ್ಯೆಗಳು 5 ಅಥವಾ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ನಗರದ ಸಮಸ್ಯೆಗಳು ಬೇರೆ ಬೇರೆ ಸೈಬರ್ ಅಪರಾಧಗಳಿರ್ಬೋದು, ಸ್ತ್ರೀಯರಿಗೆ ಅಪರಾಧ, ಸ್ತ್ರೀಯರಿಗೆ ಉಂಟಾಗುವ ಸಮಸ್ಯೆಗಳು ಅದೆಲ್ಲ ಕೂಡ ಬರ್ತದೆ. ವಸತಿ ಸಮಸ್ಯೆಗಳು, ವಸತಿ ಸಮಸ್ಯೆಗಳನ್ನು ಕೂಡ, ವಸತಿ ಸಮಸ್ಯೆಗಳಲ್ಲಿ ಅಷ್ಟೇನು ಮುಖ್ಯವಾದದ್ದಿಲ್ಲ. ಇನ್ನು ಬರುವಂಥದ್ದು ನಗರ ಯೋಜನೆ. ನಗರ ಯೋಜನೆ ಬೆಳವಣಿಗೆ, ನಗರ ಯೋಜನೆಯ ಬೆಳವಣಿಗೆಯನ್ನು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅದರಿಂದ ನಗರ ಯೋಜನೆ ಬೆಳವಣಿಗೆ ಓದ್ಕೊಳ್ಬೇಕು. ಇನ್ನು ನಗರ ಯೋಜನೆಯ ಗುರಿ ಮತ್ತು ಉದ್ದೇಶಗಳು, ನಗರ ಯೋಜನೆಯ ಗುರಿ ಮತ್ತು ಉದ್ದೇಶಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನಗರ ಯೋಜನೆಯ ಉದ್ದೇಶಗಳು. ಇದೆಲ್ಲವನ್ನು ಕೂಡ ನೀವು ಪಾಯಿಂಟ್ಸ್ ಬುಕ್ ಮಾಡಿಕೊಂಡು ಅದರ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ಅದರ ಪಾಯಿಂಟ್ಸ್ಗಳನ್ನಷ್ಟೇ ಓದ್ತಾ ಹೋಗ್ಬೋದು. ಇವಿಷ್ಟು ಅಂತಿಮ ಬಿ.ಎ ಸಮಾಜಶಾಸ್ತ್ರ ಕೋರ್ಸ್ 3 ಗ್ರಾಮ ಮತ್ತು ನಗರ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂತಹ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, ಹಾಗೆಯೇ 15 ಅಂಕದ ಪ್ರಶ್ನೆಗಳಾಗಿದೆ. ಇನ್ನು ಇದರಲ್ಲಿ ಬಂದಿರುವಂಥ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಯನ್ನು ಕೂಡ ನಾನು ನಿಮಗೆ ಒಮ್ಮೆ ತೋರಿಸ್ತೇನೆ. 2024ರ ಹಳೆಯ ಪ್ರಶ್ನೆ ಪತ್ರಿಕೆಯಾಗಿರುವಂಥದ್ದು. ಇದರಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು: ಗ್ರಾಮೀಣ ಸಮಾಜಶಾಸ್ತ್ರದ ಯಾವುದಾದರೂ 2 ವ್ಯಾಖ್ಯೆಯನ್ನು ಬರೆಯಿರಿ, ಚಂಪಾರಣ್ಯ ಸತ್ಯಾಗ್ರಹದ ಕುರಿತು ಟಿಪ್ಪಣಿ ಬರೆಯಿರಿ, ಗ್ರಾಮೀಣ ಋಣಭಾರದ ಪರಿಕಲ್ಪನೆಯನ್ನು ವ್ಯಾಖ್ಯಾನಿಸಿ, ನಗರೀಕರಣದ ಅರ್ಥವನ್ನು ನೀಡಿ, ನಗರ ಪರಿಸರಶಾಸ್ತ್ರದ ಅರ್ಥವನ್ನು ತಿಳಿಸಿ, ನಗರ ಯೋಜನೆಯ ಧ್ಯೇಯ ಉದ್ದೇಶಗಳನ್ನು ತಿಳಿಸಿ. ಇನ್ನು ವಿಭಾಗ ಬಿಯಲ್ಲಿ ನಮಗೆ 10 ಅಂಕದ ಪ್ರಶ್ನೆಗಳು ಬರುವಂಥದ್ದು. ಭಾರತದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಬೆಳವಣಿಗೆಯನ್ನು ಚರ್ಚಿಸಿ, ಗ್ರಾಮೀಣ ಭಾರತ ಸಾಮಾಜಿಕ ಸಾಂಸ್ಕೃತಿಕ ರಾಜಕೀಯ ಬದಲಾವಣೆಗಳನ್ನು ವಿಶ್ಲೇಷಿಸಿ, ನಗರಾಭಿವೃದ್ಧಿ ವಲಸೆಗೆ ಕಾರಣಗಳನ್ನು ವಿವರಿಸಿ, ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಉದ್ದೇಶಗಳನ್ನು ವಿವರಿಸಿ, ನಗರಗಳ ಗುಣಲಕ್ಷಣಗಳನ್ನು ವಿವರಿಸಿ. ಇವಿಷ್ಟು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು: ಸಾಮಾಜಿಕ ವಿಕಾಸದ ಪ್ರಾರಂಭಿಕ ಹಂತ ವಿವರಿಸಿ, ಗ್ರಾಮೀಣ ಮನರಂಜನೆಯ ಕುರಿತು ಪ್ರಬಂಧ ಬರೆಯಿರಿ, ನಗರ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಯನ್ನು ಗುರುತಿಸಿ, ನಗರ ಆರೋಗ್ಯ ಹಾಗೂ ನೈರ್ಮಲ್ಯದ ಸಮಸ್ಯೆಗಳನ್ನು ಚರ್ಚಿಸಿ. ಇವಿಷ್ಟು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳಾಗಿದೆ. ಇದಿಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ, ಅವುಗಳ ಉತ್ತರಗಳನ್ನು ಕೂಡ ನೀವು ತಿಳ್ಕೊಳ್ಳಿ ಸ್ನೇಹಿತರೆ. ಯಾರೆಲ್ಲ ಇದುವರೆಗೂ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದ ನಿಮ್ಮ ಅಭ್ಯಾಸವನ್ನು ಆರಂಭಿಸಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.